ಏನು ಮಾಡೋದು, ಕಂಪ್ನಿ laptop ಅದು. ಕೇಳಿದೆ, ಕಂಪ್ಲೇಂಟ್ ಕೊಟ್ಬಿಡಿ, ನಾಳೆ ಏನಾರು ಹೆಚ್ಚು ಕಡಿಮೆ ಆಗ್ಬಿಡ್ತದೆ, ಡೇಟಾ ಎಲ್ಲ ಇರ್ತದದು, ನೀವು ಕಂಪ್ನಿದು ಯಾರಿಗೋ ಮಾರ್ಕೊಂಡಿದ್ದೀರಿ, ಇಲ್ಲೊಂದು FIR ಹಾಕೊಂಡೋಗ್ಬಿಟ್ಟು ತಗೊಂಡೋಗಿ ಕೊಟ್ಬಿಡಕ್ಕೆ ಅಂದ್ರಂತೆ. ಎಲ್ಲ ಕಣ್ಣಿಗೆ ಮಾಡ್ಕೊಂಡು ನಿಂತ್ಕೊಬಿಟ್ಟಿದ್ದಾರಂತೆ. ಅವ್ರು ಭಯ ಬಿದ್ದುಬಿಟ್ಟು, ಸರ್ ನನಗೆ FIR ಬೇಡ, ಏನು ಬೇಡ ಸರ್, ನಿಮ್ಮ ಹಳೆ laptop ಬೇಡ ಸರ್, ಹೋಗಿ ಕಾಲಿಗೆ ಬಿದ್ದುಬಿಟ್ಟು. ಇವ್ರು FIR ಮಾಡೋಕ್ಕೆ ಹಿಂಗೆ ಮಾಡೋರು, ಕಳ್ಳರು ಹಿಡೀತಾರ ಸರ್ ಇವ್ರ ಜನ್ಮದಲ್ಲಿ? ಸಾಧ್ಯನಾ ಸರ್ ಎಲ್ಲಾದ್ರೂ?
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Side reel ಹಾಕಿದ್ವಲ್ಲ, ಯಾರೋ ಇವರು ದಾವಣಗೆರೆಯಿಂದ ಒಬ್ಬರು ಹೆಗ್ಡೆ ಅಂತ ಫೋನ್ ಮಾಡಿದರು, ಸರ್ ನಿಮ್ಮ ಹತ್ರ ಮಾತಾಡ್ಬೋದಾ ಅಂತ. ಏನು ಹೆಗ್ಡೆ ಅವರೇ? ಸರ್ ನೀವು ಸೈಡ್ ರೀಲ್ ನಾನು ಮಾತಾಡಿದ್ದೀರಿ ಸರ್. ಸರ್ ನಾನು ನೋಡ್ಬಿಟ್ಟು ಸರ್ ಕೇಳಿಸ್ಕೊತಾ ಇದ್ದೆ, ನನ್ನ ಹೆಂಡ್ತಿ ನನ್ನ ಮಕ್ಕಳು ನಕ್ಕು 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 ನಕ್ಕು. ಯಾಕೆ ರೇಷ ಏನಾಯಿತು ಹೆಗ್ಡೆ? ಸರ್ ನನಗೂ ಹಿಂಗೆ ಆಗ್ಬಿಡ್ತು ಸರ್, ಕೇಳ್ರಿ ಅಪ್ಪನ ಗುರ್ತಾ ಹಿಂಗೆ ಹೇಳ್ತಾವ್ರ ಅವ್ರು ಪೊಲೀಸು. ಒಂದು laptop ಕಳ್ತನ ಆಗ್ಬಿಡ್ತು ಸರ್.
ಓಕೆ.
laptop ಕಳ್ತನ ಆದ ತಕ್ಷಣವೇ ಏನು ಮಾಡೋದು, ಕಂಪ್ನಿ laptop ಅದು. ಕೇಳಿದೆ, ಕಂಪ್ಲೇಂಟ್ ಕೊಟ್ಬಿಡಿ, ನಾಳೆ ಏನಾರು ಹೆಚ್ಚು ಕಡಿಮೆ ಆಗ್ಬಿಡ್ತದೆ, ಡೇಟಾ ಎಲ್ಲ ಇರ್ತದದು, ಕೊಟ್ಬಿಡಿ ಕಂಪ್ಲೇಂಟ್ನಾ ಅಂತ ಅಂದರು. ಹೌದಾ ಕಂಪ್ಲೇಂಟ್, ಹೌದು ಕಂಪ್ಲೇಂಟು ಹೋದೆ ಸರ್. ಹೋದಾಗ ನಮಗೆ ಯಾರಿಗೆ ಹೋಗೋದು, ಏನು ಮಾಡೋದು ಸರ್, ಭಯ ಶುರು ಆಗ್ಬಿಡ್ತು ಸರ್. ನಡ್ಕ police station ಗೆ ಹೋಗಿದ್ರೆ ನಡ್ಕ ಶುರು. ಅಲ್ಲ ರೀ ನೀವೇನೂ ಮಾಡಲಿಲ್ಲ, ಕಂಪ್ಲೇಂಟ್ ಕೊಡು ಸರ್. ಅದು ಏನೋ ಸರ್ ಸ್ಟೇಷನ್ ಕಡೆಗೆ ಬಂದು ಹೆಂಗೆ ಸರ್ ಭಯ ಅಲ್ವಾ ಸರ್? ಆಯಿತು ಸರ್ ಮುಂದೆ ಕೇಳಿ ಎಂದೆ ನಾನು. ಸರ್ ಆಮೇಲೆ ಏನು ಮಾಡಿದ್ರಿ ಸರ್? ನನಗೆ ಸುಧೀರ್ ಹೆಗಡೆ ಅಂತಾನು SP ಪರಿಚಯ ಇದ್ದರು, ಅವ್ರಿಗೆ ಫೋನ್ ಮಾಡಿದೆ, ಸರ್ ನಂದೊಂದು ಕಂಪ್ನಿ laptop ಕಳ್ತನ ಆಗೋಗ್ಬಿಟ್ಟಿದೆ, police station ಗೆ ಹೋಗಿ ನಾನು ಈಗಾಗಲೇ ಹೋಗಿದ್ದೆ ಸರ್, ಅದೇನೋ ನೀವು ಆ್ಯಪ್ ಇದೆ ಅದರಲ್ಲೊಂದು ರಿಜಿಸ್ಟರ್ ಕಳಿಸ್ಬಿಡಿ, ಒಂದು ಪೆಟಿಷನ್ ಬರೆದ್ಬಿಟ್ಟು ನಾವೊಂದು ಅಕಾಮೆಂಟ್ ನಿಮ್ಗೆ ವಾಪಸ್ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು ಸರ್. ಹೇ ಎಲ್ಲಾದರೂ ಹಂಗೆ ಮಾಡಿಬಿಟ್ಟಿರಿ, ನಿಮ್ಮ ಕಂಪ್ನಿ laptop ರೀ, FIR ಆಗಬೇಕು, ಯಾರು ಹೇಳಿದ್ದು, ಯಾರು ಬುದ್ಧಿ ಇಲ್ಲ ಅವ್ನು ಇನ್ಸ್ಪೆಕ್ಟ್ರ್, ಹೋಗಿ ನೀವು ಸ್ಟೇಷನ್ಗೆ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಸುಧೀರ್ ಹೆಗಡೆ ಹೇಳಿದ್ರಂತೆ.
ಹ್ಞೂ.
ಮತ್ತು ಇನ್ನೊಂದು ಸಾರಿ ಈಗಾಗಲೇ ಹೋಗ್ಬೇಕಲ್ಲ, ಹೋಗೋದು, ಏ ಏನು ರೀ ಸರ್ ಹಿಂಗೆ ಹಿಂಗೆ ಈ ಥರ ಸುಧೀರ್ ಹೆಗಡೆ ಕೇಳಿದ್ರು ಬಂದು, ಹಾಂ ಹೇಳ್ತಾರೆ ಅವ್ರೇನು ಕೂತ್ಕೊಂಡು ಎಲ್ಲೋ ಇಲ್ಲಿ ಗೊತ್ತಾಗುತ್ತೆ FIR ಹಾಕೋದು, ಉಗ್ಗಿಸ್ಕೊಳ್ಳೋದು ಬೇರೆಯವ್ರ ಮೇಲ್ಗಡೆಯಿಂದ ಬಂದ್ಬಿಟ್ರು, ಏ ಹೋಗ್ರಿ ಕಳ್ಸೋಗಿ ನೀವು. ಆಮೇಲೆ ವಾಪಸ್ ಫೋನ್ ಮಾಡೋದು ಸುಧೀರ್ ಹೆಗಡೆ, ಸರ್ ಇವ್ನು ಯಾರು ಹುಚ್ಚಾಡ್ದಂಗೆ ಆಡ್ತಾವ್ನು ಸರ್, ಏನು ಸರ್ ಮಾಡೋದು ಇನ್ಸ್ಪೆಕ್ಟ್ರ್ ಸರ್, ಅವಮಾನ ಆದಂಗೆ ಆಗ್ತದೆ ಸರ್ ನನಗೆ, ಹೋದ್ರು ನೀನು ಸರ್ ಇಲ್ಲಿಂದ ಬಂದ್ಬಿಡ್ತೀನಿ. ಇಲ್ಲ ಇಲ್ಲ ನೀವು ಅಲ್ಲಿರ್ರಿ, ನಾನು SP ಅವ್ರಿಗೆ ಮಾತಾಡ್ತೀನಿ, ನೀವು ಇರಿ, FIR ಮಾಡಿಸ್ಬೇಕು, ನಾಳೆ ದಿವಸ ಹೆಚ್ಚು ಕಡಿಮೆ ಕಂಪ್ನಿದದು, ಹಂಗೆಲ್ಲ ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಇರಿ, ಆಮೇಲೆ ನಾಳೆ ನೀವು ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು ಅಂತ ಮತ್ತೆ ಹೇಳಿದ್ರು. ಇವರು 5 ಆಯಿತು, 6 ಆಯಿತು, 7 ಆಯಿತು, ರಾತ್ರಿ 8 ಆಯಿತು, 9 ಆಯಿತು, ಏನೂ ಇಲ್ಲ, ಕುಂತೇ ಇದ್ದಾರೆ. 10 ಗಂಟೆವರೆಗೂ ನೋಡ್ಬಿಟ್ಟು ಅವರು ಹೊತ್ಬಿಟ್ಟು ಬಸ್ ಇಲ್ಲ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟವ್ರೆ. ಒಂದು ತಕ್ಷಣ 10:30 ಮನೆಗೆ ಬಂದ ತಕ್ಷಣ ಫೋನ್ ಅಂತೆ, ಎಲ್ಲಿದ್ದೀರಿ ಸಾರ್? ಬಂದ್ಬಿಟ್ಟೆ ಸರ್, ಹೊಟ್ಟೆ ಹಸಿತಾಯಿತು, ಬಸ್ಸು ಬೇರೆ ಇರಲಿಲ್ಲ, ಬಂದ್ಬಿಟ್ಟಿದ್ದೀನಿ ನಾನು ಅಂತ. ರೀ ನಾನು ಹೇಳಿದ್ದೀನಿ ನಾಳೆ ಬೆಳಗ್ಗೆ ಹೋಗಿ ನೀವು ಅಂತ ಅಂದ್ರಂತೆ. ಇವ್ರು ಮತ್ತೆ ವಾಪಸ್ ಬೆಳಗ್ಗೆ ಹೆಂಗಪ್ಪ ಹೋಗೋದು, ನಿಮ್ಮ ಒಂದು ಇಬ್ಬರನ್ನ ಯಾರೋ ಮೇಷ್ಟ್ರು ಬೇರೆ ಇದ್ರಂತೆ, ನಿಮ್ಮ ದಯಮಾಡಿ ನಾನು ನಮ್ಮ ಜೊತೇಲಿ ಬರ್ತೀರಾ, ಹಿಂಗೊಂದು ಏನೋ ಈ ಕಡೆ ನಾನು ಯಾಕಪ್ಪ ಸುಧೀರ್ ಹೆಗ್ಡೆ ಅವ್ರಿಗೆ ಹೇಳ್ಬಿಟ್ಟೆ ಅಂತ ಒಂದು ಕಾಟ ಅಂತೆ. ಆಮೇಲೆ ಸರಿ ಆಯಿತು, ಈ ಮೇಷ್ಟ್ರುಗಳಿಗೆ ಅವ್ರ ಜೊತೇಲಿದ್ದವ್ರಿಗೆ ನನ್ನ ಜೊತೇಲಿ ಬನ್ನಿ ಅಂತ, ಯಾಕೆ ಸ್ಟೇಷನ್ಗೆ, ಅಯ್ಯೋ ಸುಮ್ಮನೆ ಅಲ್ಲಿ ಬಂದರೆ ಬಾಯಿಗೆ ಬಂದಂಗೆ ಬೈತಾರೆ ಅಂತ ಮೇಷ್ಟ್ರುಗಳಂತೆ. ಸರ್ ಬನ್ನಿ ಒಂದು ಸ್ವಲ್ಪ ಹೇಳ್ಬಿಟ್ಟು ಅಷ್ಟೇ, ನಮ್ಮ ಇವರು SP ಮಾತಾಡಿದ್ದಾರೆ ಬನ್ನಿ ಅಂತ ಹೋದ್ರಂತೆ. ಅವರು ಕೂತ್ಕೊಂಡಿದ್ರಂತೆ. ಕೂತ್ಕೊಂಡಾದ್ಮೇಲೆ ಸರ್ ಅದೇ ದೊಡ್ಡ ಸಾಹೇಬರು ಮಾಡಿದ್ರಲ್ಲ ಸರ್, ಮಾಡಿದ್ರಲ್ಲ ಸರ್, ಅವ್ರದ್ದೇ ಸರ್ ಇದು. ಓ ಇವರೇನಾ, ಓ ಇವ್ದಾ, ಹಾಂ ಎಲ್ಲಿ ಕಳ್ತನ ಆಯಿತು? ಹಾಂ ಹೌದಾ, ಹೆಂಗೆ ಹೇಳ್ತೀರಿ ಅಲ್ಲೇ ಕಳ್ತನ ಆಯಿತು ಅಂತ? ಬಸ್ ಸ್ಟ್ಯಾಂಡಲ್ಲಿ ಬಂದಾಗ ಬಸ್ಸಲ್ಲಿ ಹೆಂಗೆ ಅಲ್ಲೇ ಆಯಿತು ಅಂತ ಹೆಂಗೆ ಹೇಳ್ತೀರಿ ನೀವು ಅಂದ್ರಂತೆ. ಸರ್ ಅಲ್ಲೇ ಆಯಿತು ಸರ್, ಕುಡ್ಬಿಟ್ಟು ಕಲ್ಲ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಬಿಸ್ಕೆಟ್ ಪ್ಯಾಕೆಟ್ ತಗೊಬರೋನಿಗೆ ಎತ್ಕೊಂಡು ಹೋಗ್ಬಿಟ್ಟವ್ರು ಸರ್. ನಂಗೆ ಗೊತ್ತು ನೀವು ಕಂಪ್ನಿದು ಯಾರಿಗೋ ಮಾರ್ಕೊಂಡಿದ್ದೀರಿ, ಇಲ್ಲೊಂದು FIR ಹಾಕೊಂಡೋಗ್ಬಿಟ್ಟು ತಗೊಂಡೋಗಿ ಕೊಟ್ಬಿಡಕ್ಕೆ ಅಂದ್ರಂತೆ. ಹೋಗ್ಬಿಟ್ಟು ಗೋಡೆ ಗುದ್ಬಿಟ್ಟು ಸತ್ತೋಗ್ಬಿಡೋಣ ಅನ್ನಿಸ್ಬಿಡ್ತಂತವ್ರು. ಇನ್ನು ಅವಮಾನ ತಡ್ಕೋಕ್ಕಾಗಲ್ಲ ಇದು ಸರ್. ಈಗ ನಿಮ್ಮೊಬ್ಬರಿಗೆ ಆ ಥರ ಬಂದವ್ರಿಗೊಬ್ಬ ನೀವು software engineer, ನಿಮಗೆ ನಾನೊಬ್ಬ ಪೊಲೀಸ್ ಆಗಿದ್ದು ಈ ಮಾತು ಹೇಳ್ಬಿಟ್ರೆ ಈ ಥರ ಏನಾರ ಹೇಳಿ ನಿಮ್ಗೆ ಏನಾಗ್ಬೋದು ಹೇಳಿ? ಮತ್ತೆ ನಿಮ್ಮ ಮನಸ್ಥಿತಿ ಏನಾಗ್ಬೋದು? ನೀವು ನಿಮ್ಮ ಜೀವನ, ನಿಮ್ಮ ಪರಿವಾರ ಇರುವವರೆಗೂ ಪೊಲೀಸವ್ರನ್ನ ನೀವು ಯಾವತ್ತಾರು ಕಣ್ಣೆತ್ತು ನೋಡ್ತೀರಾ? ಹಂಗೆ ಅಂದ್ಬಿಟ್ರು ಸರ್. ನನಗೆ ಕಣ್ಣೆ ಮಂಜಾಗೋಗ್ಬಿಡ್ತು, ಥರ ನನಗೆ ಶಕ್ತಿನೇ ಹೊಟ್ಟೋಯ್ತು ದೇಹದ್ದು. ಈ ಥರ ಮಾರಿಕೊಂಡು ನೀವು FIR ತೊಗೊಂಡೋಗಿ ಕೊಡೋಕ್ಕೆ ಇವೆಲ್ಲ ನಾವು ನೋಡಿದ್ದೀವಿ, ಇಂಥದ್ದೇ ನೀವು ಮಾಡೋದೆಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರು ಅಂತ. ಆಮೇಲೆ ಎದ್ದು ಹೊಟ್ಟೋಗ್ಬಿಡೋಣ ಅಂತ ಎದ್ದೇಳಕ್ಕೆ ಹೋಗ್ತಾರಂತೆ, ಕಾಲೇ ನಿಂತ್ಕೊಳ್ಳಲ್ವಂತೆ. ಅಂದರೆ ಇದಾಗ್ಬಿಡ್ತಂತೆ ಅವ್ರಿಗೆ, ಶಾಕ್ ಥರ ಆಗ್ಬಿಡ್ತಂತೆ. ಆಮೇಲೆ ಸಾರ್ ಹೇಳಿದೆ, ಸರ್ ನೀವು ಸಾರ್ ಹಾಕಿದ್ರೆ ಹಾಕಿ ಬೇಡಿ ಸರ್, ಬಿಟ್ಟು ನಾನು ಹೊಟ್ಟೋಗ್ಬಿಡ್ತೀನಿ ಸರ್. ಏಯ್ ಕೂತ್ಕೊಳ್ಳೆ, ಎಲ್ಲೋಗ್ಬಿಡ್ತೆ, ಈಗ ಗೊತ್ತಾಗೋಯ್ತು ನೋಡಿ ಏನು ಮಾಡಿದ್ದೀರಿ ನೀವು ಅಂತ. ಒಂದು ಅವಾಜ್ ಹಾಕಿದ ತಕ್ಷಣ ಹೆಂಗೆ ಎಲ್ಲ ಸತ್ಯ ಹೆಂಗೆ ಬರ್ತದೆ ಅನ್ನಂತೆ. ಅವ್ನು ಯಾರೂ ಬಿಡಲ್ಲ, ನನ್ನೇ ಒಳಗಾಕ್ಬಿಡ್ತಾರೆ. ಸುಧೀರ್ ಹೆಗ್ಡೆ ಅವ್ರಿಗೆ ನೀವು ಮಾತಾಡಬೇಕು ಈ ವಿಚಾರದಲ್ಲಿ. ಯಾರು ಅವ್ನ ಇನ್ಸ್ಪೆಕ್ಟ್ರು ಕಳ್ಳ, ಇಂಥವ್ರು ಇರ್ತಾರೆ, ಇಂಥವ್ರಿಗೆಲ್ಲ ಇವರಿಗೆಲ್ಲ ನಾವೆಲ್ಲ ಶೇಪ್ ನಿಕಾಲ್ ಮಾಡಿಬಿಡ್ಬೇಕು. ಈ ಥರ ಸೊಸೈಟಿ ಮೇಲೆ ಹಿಂಗೆ ಒಂಥರ ಭಯಂಕರವಾಗಿ ಬೀಳ್ತಕ್ಕಂಥವ್ರನ್ನ ಬಿಡಬಾರ್ದು ನಾವು. ಆಮೇಲೆ ಇನ್ನೂ ಭಯ ಶುರುವಾಗ್ಬಿಡ್ತಂತೆ. ಚೇರ್ನ ಹಿಂದಕ್ಕೆ ತುಳುಕೋರು ಕಾಲಲ್ಲೇ ಶಕ್ತಿ ಇಲ್ಲ ಅಂತಾರೆ ಅವರು. ನನಗೆ ಮಾತಾಡೋ ಬೆಳಗ್ಗೆ ನನಗೆ ಶಾಕ್ ಆಗ್ಬಿಟ್ಟೆ ನಾನು. ಇಂಥ ಹಿಂಗೆಲ್ಲ ಈ ಥರದ್ದೆಲ್ಲ ಇದೆಯಾ ಇದೆ ಕೇಳಿದ್ದೀನಿ, ನಾವೇನು ಕೇಳಿದೆ ಅಂಥ ದರ್ಪ ಹಂಗೆ ಬೈದು ಕೂತ್ಕೊಬಿಟ್ರೆ ಏನು ಹೇಳ್ದೆ ಕೇಳಿದೆ ಏನು ಕೂತ್ಕೊಬಿಟ್ಟಲ್ಲ ನೀನು ಅನ್ನೋದು ಚೇರ್ ಒಳಗಡೆ.
ಈ ಥರ ಇನ್ನೂ ಇದ್ದಾವೆ, ಈ ಕಲೋನಿಯಲ್, ಬ್ರಿಟಿಷ್ ಕಲೋನಿಯಲ್ ಇದ್ದಾವಲ್ಲ, ಇನ್ನೂ ಅದೇ ಥರದವು ಇದ್ದಾವೆ. ಆಮೇಲೆ ಸರಿ ಈ ಮೇಷ್ಟ್ರುಗಳೆಲ್ಲ ಹಿಂಗೆ ನಿಂತ್ಕೊಬಿಟ್ಟು ಎಲ್ಲ ಕಣ್ಣಿಗೆ ಮಾಡ್ಕೊಂಡು ನಿಂತ್ಕೊಬಿಟ್ಟಿದ್ದಾರಂತೆ. ಅವ್ರು ಭಯ ಬಿದ್ದುಬಿಟ್ಟು, ಈನೇನಪ್ಪ ಜೊತೇಲಿ ಬಂದಿದ್ದವು ನಮ್ಮ, ನನ್ನನ್ನು ಬಿಡಲ್ಲ ಅವ್ನು, ನಮ್ಮನ್ನು ಏನಾರು ಒಳಗೆ ದಬ್ಬಿಟ್ಟನು ಅಂತ ಅವ್ರಿಗೆ ಇದೊಂದು ಬರಲಿಲ್ವಂತೆ. ಆ ಮಟ್ಟ ಆಗ್ಬಿಟ್ರಂತವ್ರು. ಅಲ್ಲಿ ನಿಂತಿದ್ದವ್ರು ಹಿಂದಕ್ಕೆ ಹೋಗ್ಬಿಟ್ಟಿದಾರಂತೆ. ಹಿಂದಕ್ಕೆ ತೀರ್ ನೋಡಿದ್ರೆ ಕಾಣಿಸೋದೇ ಅಲ್ವಂತೆ, ಭಯ ಬಿದ್ದುಬಿಟ್ರಂತೆ ಇವರು, ಎಲ್ಲೋದ್ರಪ್ಪ ನೀವು ಜೊತೇಲಿ ಬಂದವರು ಅಂತ. ಆಮೇಲೆ ಇದು ನಡೀತಂತೆ. ಆಯಿತು, ಏನೀಗ? ಏನಿಲ್ಲ ಸರ್, ಏನು ಏನು ಬೇಡ ಬಿಡಿ ಸರ್. ಹಾಗೆ ಏ ಯಾವಾರ ಹಳೆ laptop ಗಿಪ್ಟಾಪ್ ಇದಾವೆ ನೋಡೆ ಒಳಗಡೆ ಅಂದ. ಯಾಕೆ ಸರ್? ಏ ಒಂದು ಕೊಟ್ಟು ಕಳ್ಸ. ಆಮೇಲೆ ಸರ್ ಹಂಗೆಲ್ಲ ಆಗಲ್ಲ ಸರ್, ಕಂಪ್ನಿದಿದು ಸರ್, ನನಗೆ FIR ಬೇಡ, ಏನು ಬೇಡ ಸರ್, ನಿಮ್ಮ ಹಳೆ laptop ಬೇಡ ಸರ್, ಹೋಗಿ ಕಾಲಿಗೆ ಬಿದ್ದುಬಿಟ್ಟು ಬಿಟ್ಟರು ಸಾಕಲ್ಲ ಅನ್ನೋ ಮಟ್ಟಕ್ಕೆ ಊರ್ಬಿಟ್ಟ ಮನುಷ್ಯ ಅವನು. FIR ಹಾಕೋದಿರಲಿ, ಇವನನ್ನು ಬಿಟ್ಟರು ಸಾಕಲ್ಲಪ್ಪ, ಓಡೋಗ್ಬಿಡ್ಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ರಂತೆ. ಆಮೇಲೆ ತಡ್ಕೋಕ್ಕಾಗ್ತಾ ಇಲ್ವಂತೆ, ಕೋಪ ಅಂತೆ, ನೋವು, ಅವಮಾನ ಎಲ್ಲ ಅವ್ರಿಗೆ ಒಂಥರ ಆಗ್ಬಿಡ್ತು. ಆದಮೇಲೆ ಸರ್ ಅವನೊಂದು ಮಾತು ಗಟ್ಟಿ ಮಾಡಿಕೊಂಡು, ಸರ್ SP ಸಾಹೇಬರು ಹೇಳಿದ್ದಾರೆ ಅಂತ ಬಂದೆ, ತಾವು FIR ಹಾಕಲಿಲ್ಲ ಅಂದರೆ ನಾನು SP ಸಾಹೇಬ್ರಿಗೆ ಸರ್ ಹಿಂಗಾಯಿತು ಅಂತ ಹೇಳ್ಬಿಡ್ತೀನಿ ಸರ್. ಏ ಅವ್ನು ಹುಚ್ಚ, ಅವ್ನು ಹಿಡ್ಕೊಂಡು ಹೋಗ್ಬೇಡ, FIR ಹಾಕ್ರೋ.
ಓ.
ಇವನು ಗೊತ್ತಾಯಿತು ಈ ಮನುಷ್ಯ ಬಿಡಲ್ಲ, ಮತ್ತು SP ಅವ್ರ ಹತ್ರ ಹೋಗ್ತಾರೆ, ಮತ್ತು SP ಅವ್ರು ಹಾಕೊಂಡು ನನಗೆ ಜಡಾಯಿಸ್ತಾರೆ, ಬಿಡಲ್ರವರು, ಹಿಂಗೆ ಮಾಡಿದೆ ನೀನು ಅಂತ ಹೇಳ್ಬಿಟ್ಟು ಅಂತ ಗೊತ್ತಾಗ್ಬಿಡ್ತು ಇವನಿಗೆ. ಆಮೇಲೆ ಕೂರಿಸಿ 11 ಗಂಟೆಗೆ ಹೋಗಿದ್ದಕ್ಕೆ 5:30ವರೆಗೂ ಕೂರಿಸ್ಕೊಂಡು 5:30 ಆದಮೇಲೆ FIR ಹಾಕಿದ್ದೀವಿ ನೋಡಿ, ಇದು ಈಗ ಪ್ರಿಂಟ್ ತೆಗಿಯೋಕ್ಕಾಗೋದಿಲ್ಲ, ನಾಳೆ ಬಂದು ತೊಗೊಂಡೋಗಿ ನೀವು ಅಂತ ಹೇಳಿ ಕಳಿಸಿದ್ರಂತೆ. ಪ್ರಿಂಟ್ ನೋಡಿದ್ರಂತೆ, ಎಲ್ಲ ಆಗಿ ಬರ್ಕೊಟ್ಬಿಟ್ಟು ಬಂದ್ರಂತೆ. ಹಂಗೆ ನಾನೊಂದು ಆಯಿತು, ಅದಾದಮೇಲೆ FIR ಆಯಿತು, ಅದೇನೋ ಆಮೇಲೆ ನೀವು ಪತ್ತೆ ಆಗಲಿಲ್ಲ ಅಂತ ಯಾವುದೋ ಒಂದು ಸಣ್ಣದು ನೋಟಿಸ್ ಬಂತು, ನೀವು ಕೋರ್ಟ್ಗೆ ಹೋಗ್ಬೋದು ಅಂತ ಆಯಿತು. ಏನು ಸರ್ ಹಂಗಂದರೆ ಸಿ ರಿಪೋರ್ಟ್ ರೀ, ಕಳ್ಳರು ಸಿಗಲಿಲ್ಲ ಅಂತ. ಹೌದು ಸರ್, ನನಗೆ ಗೊತ್ತು ಸರ್, ಇವ್ರು FIR ಮಾಡೋಕ್ಕೆ ಹಿಂಗೆ ಮಾಡೋರು, ಕಳ್ಳರು ಹಿಡೀತಾರೆ ಸರ್ ಇವ್ರ ಜನ್ಮದಲ್ಲಿ, ಸಾಧ್ಯನಾ ಸರ್ ಎಲ್ಲಾದ್ರೂ? ಸರ್ ಅದು ನೀವು ಹೇಳಿದ್ದೀರಲ್ಲ ಯಾವುದು ನೀವು ಸೈಡ್ ರೀಲಲ್ಲಿ, ನಾವು ದೇವರಾಣೆ ನಿಮ್ಗೆ ಹೆಂಗೆ ಸರ್ ನಾವು ಮನಸ್ಸೊಳಗಡೆ ಏನೇನು ಆಯ್ತದೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್? ಬೆಳಗ್ಗೆ ಮಾತಾಡಿದ ಪಾಪ ದಾವಣಗೆರೆ ಅವರು ಸುದ್ದಿ ಎಂಥದೋ ಹೆಗ್ಡೆ ಅವರು, ಅವ್ರ ಹೆಸರು ಕುಮಾರ್ ಹೆಗ್ಡೆನೋ ಏನೋ ಹೆಗ್ಡೆ ಅವರು ಅಂತ ನನಗೆ ಅವ್ರು ಹೇಳ್ತಾ ಇದ್ದಾರೆ. ನಾನು ನಕ್ಕು ಅಂದರೆ ನಗು ಬರ್ತದೆ. ಹಾಗೆ ಈ police station ದಿಂದ ನಾವು ಬೇರೆ ಕಡೆಗೆ ಬಂದ್ಬಿಟ್ವಿ, ಬೇರೆ ಕೇಸಿಗೆ ಬಂದಂಗೆ ಆಗ್ಬಿಡ್ತು.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.